Hi hello, welcome to Malenadu SaviRuchi. ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ಸ್ಪೆಷಲ್ ಆಗಿರುವಂತಹ ಒಂದು ಮಲೆನಾಡಿನ ಅಥೆಂಟಿಕ್ ರೆಸಿಪಿನ ತೋರಿಸ್ತಾ ಇದ್ದೀನಿ. ಇದರ ಹೆಸರು ಹಾಲ್ಗರಿಗೆ ಅಂತ. ಹಾಲ್ಗರಿಗೆನ ಹೇಗೆ ಮಾಡೋದು ಅಂತ ಈಗ ನೋಡೋಣ. ಮೊದಲಿಗೆ ನಾನು ಒಂದು ಕಪ್ಪಷ್ಟು ಅನ್ನನ ಒಂದು ದಪ್ಪ ತಳದ ಪಾತ್ರೆಗೆ ಹಾಕಿ ಅದಕ್ಕೆ ಮೂರುವರೆ ಗ್ಲಾಸಷ್ಟು ನೀರನ್ನು ಹಾಕ್ತಾಯಿದ್ದೀನಿ. ಅನ್ನನ ನಾವು ಒಲೆ ಮೇಲೆ ಇಟ್ಟು ಈ ರೀತಿ ಕುದಿಯೋದಕ್ಕೆ ಬಿಡಬೇಕು. ಕುದಿಯುವಾಗ ಇದಕ್ಕೆ ಉಪ್ಪು ಹಾಕಿ ಕುದಿಯೋದಕ್ಕೆ ಬಿಡಬೇಕು. ಈ ರೀತಿ ಒಂದು ಕುದಿ ಬಂದಾದಮೇಲೆ ಒಂದು ಸ್ಪೂನಷ್ಟು ಜೀರಿಗೆನ ಹಾಕೋತಾ ಇದ್ದೀನಿ. ಜೀರಿಗೆನ ಹಾಕಿ ಮತ್ತೆ ಈ ಹೆಸರನ್ನು ಕುದಿಯೋದಕ್ಕೆ ಬಿಡಬೇಕು. ಇನ್ನೊಂದು ಕಡೆ ನಾನು ಮಿಕ್ಸಿ ಜಾರಿಗೆ ಒಂದು ಎರಡು ಸಣ್ಣ ಗಡ್ಡೆಯಷ್ಟು ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ. ಬೆಳ್ಳುಳ್ಳಿನ ಸುಲಿದ್ಬಿಟ್ಟು ಹಾಕಿದ್ದೀನಿ. ಮತ್ತು ಒಂದು ಸಣ್ಣ ಹೋಳಿಗೆ ಆಗಿದ್ದರೆ ಅರ್ಧ ಹೋಳಿಗೆಯಷ್ಟು ಕೊಬ್ಬರಿನ ತೊಗೊಂಡಿದ್ದೀನಿ. ಮತ್ತು ಒಂದು ಸಣ್ಣ ಗಾತ್ರದ ಅಂದರೆ ಮೀಡಿಯಮ್ ಗಾತ್ರದ ಈರುಳ್ಳಿನ ತೊಗೊಂಡು ಇದಷ್ಟನ್ನು ಪೇಸ್ಟ್ ಮಾಡ್ಕೋತಾ ಇದ್ದೀನಿ. ಇದಷ್ಟನ್ನು ನೈಸಾಗಿ ಪೇಸ್ಟ್ ಮಾಡ್ಕೋಬೇಕು, ತರಿ ತರಿಯಾಗೆಲ್ಲ ಇರಬಾರ್ದು. ನೈಸಾಗಿ ಪೇಸ್ಟ್ ಮಾಡಿ ಇದನ್ನು ಸಹ ನಾವು ಕುದೀತಾ ಇರುವಂತಹ ಅನ್ನದ ಮಿಶ್ರಣ ಏನಿದೆ ಅದಕ್ಕೆ ಹಾಕಿಬಿಟ್ಟು ಕುದಿಯೋದಕ್ಕೆ ಬಿಡಬೇಕು. ಈ ರೀತಿ ಈ ಮಿಶ್ರಣವನ್ನು ಹಾಕಿ ಚೆನ್ನಾಗಿ ಕುದಿ ಕುದಿಯೋದಕ್ಕೆ ಬಿಟ್ಟಾದಮೇಲೆ ನಾವು ಇದಕ್ಕೆ ಹಿಟ್ಟನ್ನು ಹಾಕಬೇಕು. ಅಕ್ಕಿ ಹಿಟ್ಟನ್ನು, ಅಕ್ಕಿನ ತೊಳೆದು ಒಣಗಿಸಿ ಮತ್ತು ಮಿಲ್ಲಲ್ಲಿ ಹಾಕಿಸಿರುವಂಥ ಅಕ್ಕಿ ಹಿಟ್ಟನ್ನು ಹಾಕಿ ಮಾಡೋಂಥ ಹಾಲುಗರಿಗೆ ಇದು. ಇದು ನಮ್ಮ ಮಲೆನಾಡು ಕಡೆಗೆಲ್ಲ ತುಂಬಾ ಸ್ಪೆಷಲ್ಲು, ಅಥೆಂಟಿಕ್ಕಾಗಿ ಎಲ್ಲರೂ ಮಾಡ್ತಾರೆ. ನಾವು ಇದಕ್ಕೆ ಹಾಲ್ಗರಿಗೆ ಅಂತ ಕರಿತೀವಿ. ಕೆಲವು ಕಡೆ ಹೊಸಕೆರೆ ಕಜ್ಜಾಯ ಅಂತಲೂ ಕರೀತಾರೆ. ಇದನ್ನು ಕೈಯಲ್ಲಿ ಹೊಸ್ತು ಮಾಡೋದ್ರಿಂದ. ಇದನ್ನು ನಾನು ಅರ್ಧ ಗ್ಲಾಸಷ್ಟು ಹಾಲನ್ನು ಹಾಕಿದ್ದೀನಿ. ಹಾಲ್ಗರಿಗೆ ಹಾಲು ಇರಲೇಬೇಕಲ್ವ. ಮತ್ತು ಇಲ್ಲಿ ಒಂದು ಸಣ್ಣ ತುಂಡಷ್ಟು ಬೆಲ್ಲನ ಹಾಕಿದ್ದೀನಿ. ಇದು ಸಹ ತುಂಬ ಒಳ್ಳೆ ಟೇಸ್ಟ್ ಕೊಡುತ್ತೆ. ನಮ್ಮ ಮಲೆನಾಡಲ್ಲೇ ಕೆಲವೊಂದು ಕಡೆ ಎಲ್ಲ ಈ ಬೆಲ್ಲ ಮತ್ತು ಹಾಲನ್ನು ಹಾಕೋದಿಲ್ಲ, ಕೊಬ್ಬರಿನೂ ಸಹ ಹಾಕೋದಿಲ್ಲ ಅವರು. ನಮ್ಮ ಸೊರಬ, ಸಾಗರ, ತೀರ್ಥಹಳ್ಳಿ ಮತ್ತು ಶಿವಮೊಗ್ಗ ಜಿಲ್ಲೆ ಎಲ್ಲ ಕಡೆಯೂ ಇದನ್ನು ಮಾಡ್ತಾರೆ. ಸ್ವಲ್ಪ ಡಿಫ್ರೆಂಟ್ ಡಿಫ್ರೆಂಟಾಗಿ ಸ್ವಲ್ಪ ಮಾಡೋ ಥರದಲ್ಲಿ ಬದಲಾವಣೆ ಇರುತ್ತೆ. ಆದರೆ ನಮ್ಮ ಮನೇಲಿ ಯಾವಾಗಲೂ ಇದೇ ಥರ ಮಾಡೋದು. ಇದಕ್ಕೆ ನಾನು ಅಕ್ಕಿ ಹಿಟ್ಟನ್ನು ಹಾಕಿದ್ದೀನಿ. ನಾವು ಅನ್ನ ಯಾವ ಕಪ್ಪಲ್ಲಿ ತೊಗೊಂಡಿದ್ವಿ ಅದೇ ಕಪ್ಪಲ್ಲಿ ಮೂರು ಗ್ಲಾಸಷ್ಟು ಅಕ್ಕಿ ಹಿಟ್ಟನ್ನು ಹಾಕಿದ್ದೀನಿ. ಬಟ್ ನನಗೆ ಇಲ್ಲಿ ಅಕ್ಕಿ ಹಿಟ್ಟು ಹಾಕ್ತಾ ಇದ್ದಿದ್ದು Video ಮಿಸ್ ಆಯಿತು. ಸೊ ಈ ರೀತಿ ಚೆನ್ನಾಗಿ ಮಗಸ್ಕೊಂಡು ನಂತರ ಇದಕ್ಕೊಂದು ಪ್ಲೇಟನ್ನು ಮುಚ್ಚಿಬಿಟ್ಟು ಒಂದು ಐದು ನಿಮಿಷ ಸಿಮ್ಮಲ್ಲಿಟ್ಟು ಆಮೇಲೆ ಗ್ಯಾಸ್ ಆಫ್ ಮಾಡಬೇಕು. ನಂತರ ನಾವು ಇದನ್ನು ಮರಿಗೆ ಅಂತ ಕರಿತೀವಿ. ಇದು ಮರದಿಂದ ಮಾಡಿರೋದ್ರಿಂದ ಇದಕ್ಕೆ ಮರಿಗೆ ಅಂತಾರೆ ಅನಿಸುತ್ತೆ. ಇದನ್ನು ಮರಿಗೆ ಅಂತ ಕರಿತೀವಿ. ಇದನ್ನು ನಾವು ಹಿಟ್ಟು ನಾದೋದಕ್ಕೆ ನಮ್ಮ ಮಲೆನಾಡಿನಲ್ಲಿ ಸಾಮಾನ್ಯವಾಗಿ ಎಲ್ಲರ ಮನೇಲೂ ಇರುತ್ತೆ. ಇದನ್ನು ನಾವು ಹಿಟ್ಟು ನಾದೋದಕ್ಕೆ ಅಂತ ಬಳಸ್ತೀವಿ. ಈ ನಾನು ಮಾಡ್ತಾ ಇರೋ ಹಾಲ್ಗರಿಗೆನ ಸ್ಪೆಷಲಿ ನಾವು ಇದನ್ನ ತುಂಬ ಚೆನ್ನಾಗಿ ಹಿಟ್ಟನ್ನು ನಾದ್ಕೋಬೇಕು. ನಾದುವಾಗ ನಾವು ಎಲ್ಲಾದರೂ ಗಂಟಿತ್ತು, ಇದರೊಳಗೆ ಹಿಟ್ಟಿನ ಗಂಟು, ಅನ್ನದ ಗಂಟು ಯಾವುದಾದ್ರೂ ಗಂಟಿತ್ತು ಅಂತಂದರೆ, ಅಥವಾ ನಾವು ಹಾಕಿರೋ ಯಾವ್ದಾದ್ರು ಇಂಗ್ರೀಡಿಯೆಂಟ್ ಸರಿಯಾಗಿ ನುರಿದಿಲ್ಲ ರುಬ್ಬುವಾಗ ಅಂದರೆ ತುಂಬ ಪ್ರಾಬ್ಲಮ್ ಆಗುತ್ತೆ. ಸೊ ನಾವು ತುಂಬ ಚೆನ್ನಾಗಿ ಇದನ್ನು ನಾದ್ಕೋಬೇಕು ಕೈಯಲ್ಲಿ. ಈ ರೀತಿ ಸ್ವಲ್ಪ ಸ್ವಲ್ಪನೇ ಹಿಟ್ಟನ್ನು ತಗೊಂಡು ನೀರನ್ನು ಹಾಕಿ ನಾದ್ಕೊಂಡು ಇದನ್ನು ನಾವು ರೊಟ್ಟಿ ಹಿಟ್ಟೆಲ್ಲ ಹೇಗೆ ಮಾಡ್ಕೋತೀವಿ ಆ ರೀತಿ ಹದಕ್ಕೆ ಬರೋ ಥರ ಚೆನ್ನಾಗಿ ನಾವು ನಾದಿದಷ್ಟು ಹಿಟ್ಟು ಸಾಫ್ಟಾಗಿ ಸ್ಮೂತಾಗಿ ಆಗುತ್ತೆ. ಚೆನ್ನಾಗಿ ನಾದ್ಕೋಬೇಕು. ನೋಡಿ, ಈ ಥರ ಸಣ್ಣ ಸಣ್ಣ ಪೋರ್ಷನ್ಸ್ನ ತೊಗೊಂಡು ಈ ರೀತಿ ಚೆನ್ನಾಗಿ ನಾದಿ ಆಮೇಲೆ ಈ ರೀತಿ ಹೊಸಿಬೇಕು ಇದನ್ನು ಕೈಯಲ್ಲಿ. ನಮ್ಮ ಅಂಗೈಯಲ್ಲಿ ಈ ಥರ ಹೊಸಿತಾ ಹೋದರೆ ಒಂದೇ ಸೈಜಿಗೆ ತೆಳ್ಳ ದಪ್ಪ ಎಲ್ಲ ಇರಬಾರ್ದು. ಈ ರೀತಿ ಒಂದೇ ಸೈಜಿಗೆ ಇದನ್ನು ಹೊಸ್ತು ಬಿಟ್ಟು ಈ ರೀತಿ ಕಟ್ ಮಾಡಬೇಕು. ನಮ್ಮ ಬೆರಳಿನ ಸಹಾಯದಿಂದ ಆ ಕಡೆ ಈ ಕಡೆ ಕಟ್ ಮಾಡಿ ಈ ರೀತಿ ಜಾಯಿಂಟ್ ಮಾಡ್ಕೋಬೇಕು. ನಾವು ಕೋಡ್ಬಳೆ ಹೇಗೆ ಮಾಡ್ತೀವಲ್ಲ ಆ ರೀತಿಯೇ ಇದನ್ನು ಮಾಡೋದು. ಇದನ್ನು ಈ ರೀತಿ ಜಾಯಿನ್ ಮಾಡ್ಕೋಬೇಕು. ನೆನಪಿರಲಿ, ಎಲ್ಲೂ ಹಿಟ್ಟಿನ ಗಂಟುಗಳು ಇರಬಾರ್ದು. ಇದಿದ್ದರೆ ನಾವು ಇದನ್ನು ಕರಿಯುವಾಗ ಕೆಲವೊಂದು ಸಲ ಸಿಡಿಯುವಂತಹ ಚಾನ್ಸಸ್ ಇರುತ್ತೆ. ಇದನ್ನು ಮಾಡುವಾಗ ನಾವು ತುಂಬ ಮಡಿ ಮೈಲಿಗೆಯಿಂದ ಇರ್ತೀವಿ. ಯಾರೂ ಬಾಣಲಿ ಹತ್ರ ಬಂದು ತಿನ್ನೋದಾಗಲಿ, ಸುಮ್ಮನೆ ಎಲ್ಲ ಬಂದು ನಿಂತ್ಕೊಳ್ಳೋದಾಗಲಿ ಆ ಥರ ಎಲ್ಲ ಮಾಡಲ್ಲ. ಆದಷ್ಟು ಯಾರು ಮಾಡ್ತಾ ಇರ್ತಾರೋ ಅವ್ರು ಮಾತ್ರ ಕಿಚನಲ್ಲಿ ಇದ್ಬಿಟ್ಟು ಇದನ್ನು ಮಾಡ್ತೀವಿ. ಯಾಕಂದರೆ ಇಲ್ಲಿ ಮಾಡೋದು ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೂ ಅದು ಸಿಡಿಯುತ್ತೆ. ಸಿಡಿದು ಅವ್ರಿಗೇನಾದ್ರು ತಾಗಿದ್ರೆ ಕಷ್ಟ ಆಗುತ್ತೆ ಅನ್ನೋದೊಂದು ಭಯ. ಬಟ್ ನಾವು ಈ ಹಿಟ್ಟನ್ನು ಸರಿಯಾಗಿ ಮಾಡ್ಕೊಂಡಿದ್ರೆ, ನಾನು ಏನು ಯಾವ್ಯಾವ ಪ್ರಮಾಣದಲ್ಲಿ ತೋರಿಸಿದ್ದೀನಿ ಆ ರೀತಿ ಹಾಕಿ ಸರಿಯಾಗಿ ಮಾಡಿಕೊಂಡು ಎಲ್ಲೂ ಗಂಟಿಲ್ಲದೆ ನಾವು ಮಾಡ್ಕೊಂಡಿದ್ವಿ ಅಂತಂದರೆ ಎಲ್ಲೂ ಏನೂ ತೊಂದರೆ ಆಗೋದಿಲ್ಲ, ತುಂಬ ಚೆನ್ನಾಗಾಗುತ್ತೆ. ನೋಡಿ, ನಾನು ಈ ರೀತಿ ಹೊಸ ಹೊಸ್ತು ಇಟ್ಕೊಂಡು ನಂತರ ಒಂದು ಬಾಣಲೆಲಿ ಸ್ವಲ್ಪ ಅಗಲ ಇರುವಂಥ ಬಾಣಲೆ ಇಟ್ಕೋಬೇಕು. ಫ್ರೀಯಾಗಿ ಅದಕ್ಕೆ ಬೇಯೋದಕ್ಕೆ ಜಾಗ ಬಿಡಬೇಕು. ಬಾಣಲೆಲಿ ಇಟ್ಬಿಟ್ಟು ನಾವು ಚಕ್ಲಿನ ಕೋಡ್ಬಳೆನೆಲ್ಲ ಯಾವ ಥರ ಬೇಯಿಸ್ತೀವಿ ಅದೇ ಥರನೇ ಬೇಯಿಸಿ ಮೇಲ್ಗಡೆ ಗೋಲ್ಡನ್ ಬ್ರೌನ್ ಕಲರ್ ಬರೋ ಥರ ಇದನ್ನ ಬೇಯಿಸ್ಕೋಬೇಕು. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇದನ್ನು ನಮ್ಮ ಮಲೆನಾಡಲ್ಲಂತೂ ಎಲ್ಲರೂ ಹಬ್ಬ ಹರಿದಿನಗಳಲ್ಲಿ ಮಾಡೇ ಮಾಡ್ತೀವಿ ಅಂತ ಹೇಳ್ಬೋದು. ಮತ್ತು ಕೆಲವೊಂದು ಮದುವೆ ಶಾಸ್ತ್ರಗಳಲ್ಲೂ ಸಹ ಇದನ್ನು ನಾವು ಮಾಡೇ ಮಾಡ್ತೀವಿ. ತುಂಬ ಚೆನ್ನಾಗಿರುತ್ತೆ. ಈ ಥರ ಮೇಲ್ಗಡೆ ಕ್ರಿಸ್ಪಿಯಾಗಿ ಒಳಗಡೆ ಸಾಫ್ಟಾಗಿ ತುಂಬ ಚೆನ್ನಾಗಿರುತ್ತೆ. ನಾನ್ ವೆಜ್ಗೆ ವೆಜ್ಗೆ ಚಟ್ನಿ ಜೊತೆಗೂ ತುಂಬ ಚೆನ್ನಾಗಿರುತ್ತೆ, ಕೊಬ್ಬರಿ ಚಟ್ನಿ ಜೊತೆಗೂ ತಿನ್ಬೋದು. ನಾನಿಲ್ಲಿ ಮಟನ್ ಸಾರು, ಮಟನ್ ಡ್ರೈ ಮಾಡಿ ಕಜ್ಜಾಯ ಮಾಡಿದ್ದೀನಿ. ಕಜ್ಜಾಯ, ಹೊಸಕೆರೆ ಕಜ್ಜಾಯ, ಹಾಲ್ಗರಿಗೆ ಯಾವುದನ್ನಾದ್ರು ಕರಿಬೋದು, ಸೂಪರಾಗಿದೆ, ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಸಹ ಈ ವಿಡಿಯೋನ ವಿಡಿಯೋದಲ್ಲಿರುವಂತಹ ರೆಸಿಪಿನ ನೋಡಿ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.